ನಮಸ್ಕಾರ ಸ್ನೇಹಿತರೆ, welcome to the channel. ಸ್ನೇಹಿತರೆ, ಇದು ನೋಡ್ದಂಗೆ ಬಾಯಲ್ಲಿ ನೀರು ಬರುತ್ತೆ. ಇದು ಅನ್ನಕ್ಕೂ ಸೂಪರ್ ಕಾಂಬಿನೇಷನ್, ಮುದ್ದೆಗೂ ಸೂಪರ್ ಕಾಂಬಿನೇಷನ್, ಮತ್ತು ಮಾಡೋದು ಈಸಿಯಾಗಿರೋಂಥ ಒಂದು ರೆಸಿಪಿ. ಮೂಲಂಗಿ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಯಾರು ಮೂಲಂಗಿ ತಿನ್ನಲ್ಲ ಅಂತಾರೆ, ಈ ರೀತಿ ಈ ರೆಸಿಪಿ ಮಾಡೋದ್ರಲ್ಲಿ ಹಾಕಿ ನೋಡಿದ್ರೆ ಮೂಲಂಗಿ ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ. ಆರೋಗ್ಯಕರವಾದಂಥ ಸುಲಭವಾದಂಥ ರೆಸಿಪಿ. ಇದ್ರ ಹೆಸರು ಚಜ್ ಮೂಲಂಗಿ. ಈ ಚಜ್ ಮೂಲಂಗಿ ಇದು ಮಾಡಲು ಬೇಕಾಗುವಂಥ ಸಾಮಗ್ರಿಗಳು ಮೂಲಂಗಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀವಿ, ಒಂದು ನಾಲ್ಕು ಮೆಣಸಿನ್ಕಾಯಿ ಹುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ನೆಕ್ಸ್ಟು ಒಂದು ಐದು ಎಸ್ಲು ಬೆಳ್ಳುಳ್ಳಿ ತೊಗೊಂಡಿದ್ದೀವಿ, ಸ್ವಲ್ಪ ಜೀರಿಗೆ, ಒಂದೆರಡು ಮೀಡಿಯಮ್ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಬೌಲಷ್ಟು ಕಡಲೆಬೇಳೆನ ಒಂದು ಟೂ ಅವರ್ಸು ನೆನೆಸಿ ಇಟ್ಕೊಂಡಿದ್ದೀನಿ. ಸ್ನೇಹಿತರೆ, ಇದು ತುಂಬ ಚೆನ್ನಾಗಿರುತ್ತೆ ಸಾಂಬಾರು, ಆರೋಗ್ಯಕ್ಕೂ ತುಂಬ ಒಳ್ಳೆಯ ಸಾಂಬಾರಿದು. ಮತ್ತು ಬೇಗ ಐದು ನಿಮಿಷದಲ್ಲಿ ಬೇಗ ಆಗೋಗಂಥ ಸಾಂಬಾರಾಗಿರುತ್ತೆ. ಸ್ನೇಹಿತರೆ, ಇದನ್ನು ಮಾಡಲು ಬೇಕಾಗುವಂಥ ಸಾಮಗ್ರಿಗಳಾಯಿತು. ಇದು ಮಾಡುವ ವಿಧಾನ, ಮೊದಲಿಗೆ ಇಲ್ಲಿ ತೋರಿಸಿರೋಂಥ ಸಾಮಗ್ರಿಗಳನ್ನ ನಾವೇನು ಮಾಡ್ಕೊಬೇಕು, ಮಿಕ್ಸಿಗೆ ಒಂದು ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಬೇಕಾಗತ್ತೆ. ಈ ರೀತಿ ಮೆಣಸಿನ್ಕಾಯಿ, ಹುಣ್ಸೆಹಣ್ಣು, ಈರುಳ್ಳಿ ತೋರಿಸಿದ್ವಲ್ಲ, ಆ ಈರುಳ್ಳಿಲಿ ಒಂದು ಅರ್ಧ ಈರುಳ್ಳಿ, ಬೆಳ್ಳುಳ್ಳಿ, ಸ್ವ ಜೀರಿಗೆ, ನೆಕ್ಸ್ಟ್ ತೆಂಗಿನಕಾಯಿ, ಈ ರೀತಿ ಕೊತ್ತಂಬರಿ ಸೊಪ್ಪಲ್ಲಿ ಒಂದು ಅರ್ಧ ಕೊತ್ತಂಬರಿ ಸೊಪ್ಪನ್ನ ರುಬ್ಬಕ್ಕೆ ಹಾಕ್ಕೊಬೇಕಾಗುತ್ತೆ, ಒಂದು ಅರ್ಧನ ಮೇಲೆ ಹಾಕೋದಕ್ಕೆ ಇಟ್ಕೊಬೇಕಾಗತ್ತೆ. ನೆಕ್ಸ್ಟು ನೆನೆಸಿಟ್ಕೊಂಡಿರೋಂಥ ಕಡಲೆಬೇಳೆನ ಒಂದು ಅರ್ಧ ಕಡಲೆಬೇಳೆನ ಹಾಕಬೇಕಾಗತ್ತೆ ರುಬ್ಬೋದಕ್ಕೆ, ಇನ್ನು ಅರ್ಧ ಹಾಗೆ ಇಟ್ಕೊಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಬೇಕು. ಮಿಕ್ಸಿ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಂಡಿರೋಂಥ ಖಾರನ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು, ಮೂಲಂಗಿ ನೋಡಿದ್ವಲ್ಲ ಆವಾಗಲೇ, ಆ ಮೂಲಂಗಿನ ಒಂದು ತುರಿದಿಟ್ಕೊಂಡಿದ್ದೀವಿ. ಹಳ್ಳಿ ಸೈಡು ಮೊದಲೆಲ್ಲ ಚಜ್ಜಿ ಹಾಕೋರು, ಒಳಕಲ್ಲಲ್ಲಿ ರುಬ್ಬೋರು. ಇವಾಗ ಆ ಒಳಕಲ್ಲು ಇವಾಗ ಈ ರುಬ್ಬಕ್ಕಾಗಲ್ಲ ಅಂತೇಳಿ ನಾವಿಲ್ಲಿ ತುರಿದಿಟ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಇನ್ನು ಈರುಳ್ಳಿನೂ ಸಹ ಈ ರೀತಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀವಿ. ಈ ರೀತಿ ಮಿಕ್ಸಿಲಿ ಇದ್ದಿದ್ದಂಥ ಖಾರನ ಟ್ರಾನ್ಸ್ಫರ್ ಮಾಡಿಕೊಂಡು ಆ ಬೌಲಿಗೇನೆ ನಾವು ತುರ್ಕೊಂಡಿರೋ ಅಂಥ ಮೂಲಂಗಿ, ಈರುಳ್ಳಿ, ಕಡಲೆಬೇಳೆ ಎಲ್ಲದನ್ನು ಈ ರೀತಿ ಬೌಲಿಗೆ ಹಾಕಿ, ಅದನ್ನು ಎಷ್ಟು ನಮಗೆ ಸಾಂಬಾರು ಯಾವ ರೀತಿ ಬೇಕು ಆ ಥರ, ಗಟ್ಟಿ ಬೇಕಾದರೆ ಗಟ್ಟಿ, ಸ್ವಲ್ಪ ನೀರು ಬೇಕಂದರೆ ನೀರು ಥರ ನೀರು ನೋಡ್ಕೊಂಡು ನಾವು ಈ ಥರ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ನೋಡಿದ್ರೇ ಎಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ. ಫ್ರೆಂಡ್ಸ್, ಈ ರೆಸಿಪಿ ನಿಮಗೂ ಇಷ್ಟ ಆದರೆ ನೀವು ಒಂದು ಸಲ ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.